सांगतो मी, चंदगडपर्यंत येते बस, बस चंदगडपर्यंत येते पण खणगावपर्यंत येत नाही. खणगावला बस मुळात बसच नाही. म्हणजे खणगावपर्यंत बस म्हणजे सुळबा एकच, ती पण एकच बस.
आम्ही हलग्यावर नाही, आमच्या गावाला एक पण बस नाही. परत दुसऱ्या गावचे बस येतात, त्यांनी काय म्हणतात, दुसरी बस थांबते, दुसरी बस थांबते, एक पण बस थांबत नाही. असं दररोज करतात. आजच 8 बस थांबवले नाहीत.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಮಹಾನಗರ ವತಿಯಿಂದ ಏನು ಕೇಂದ್ರೀಯ ಬಸ್ ನಿಲ್ದಾಣ ಬೆಳಗಾವಿಗೆ ಒಂದು ಪ್ರತಿಭಟನೆ ಮುಖಾಂತರ ನೂರಾರು ವಿದ್ಯಾರ್ಥಿಗಳು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಖಾಂತರ ಬಂದಿದ್ದೇವೆ. ಯಾಕಪ್ಪ ಅಂತಂದ್ರೆ ನಗರದ ಹಲವಾರು ಕಾಲೇಜು ವಿದ್ಯಾರ್ಥಿಗಳು ಇಲ್ಲಿ ಭಾಗಿಯಾಗಿದ್ದಾರೆ. ಏನಂತಂದ್ರೆ ಬೆಳಗ್ಗೆ ಹಾಗೂ ಕಾಲೇಜ್ ಮುಗಿದಾದ್ಮೇಲೆ ಮಧ್ಯಾಹ್ನ, ಸಾಯಂಕಾಲ ಸರಿಯಾದ ಸಮಯಕ್ಕೆ ಏನೋ ಕೆಲವೊಂದು ಹಳ್ಳಿಗಳಾಗಿರ್ಬೋದು, ನಮ್ಮ ಬೆಳಗಾವಿ ಗ್ರಾಮಾಂತರ ಸುತ್ತಮುತ್ತಲಿನ ಆಗಿರ್ಬೋದು, ಹಾಗೆ ಖಾನಾಪುರ, ಈ ಸಂಕೇಶ್ವರ ಆಗಿರ್ಬೋದು, ಹಿರೇಬಾಗೇವಾಡಿ, ಹಲಗ, ಈ ತರ ಕೆಲವಾರು ಹಳ್ಳಿಗಳೇ ಇದಾವೆ. ಅಲ್ಲಿಂದ ಏನಾಗಿದೆ, ನೂರಾರು ವಿದ್ಯಾರ್ಥಿಗಳು ದಿನಾಲು ಬೆಳಗ್ಗೆ ಅಂದಮೇಲೆ ಎಲ್ಲಿ ನಮ್ಮ ಬೆಳಗಾವಿಗೆ ವಿದ್ಯಾಭ್ಯಾಸ ಮಾಡಲು ಬರ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಸಮರ್ಪಕವಾಗಿ ಬಸ್ಗಳು ಸಿಗ್ತಾ ಇಲ್ಲ. ಯಾಕಂತಂದ್ರೆ ಒಂದ್ ರೂಟಿಗೆ ಇಲ್ಲಾಂದ್ರೂ ಬೆಳಗ್ಗೆ ಒಂದೇ ಬಸ್ಸು, ಅಲ್ಲಿ ಅದ್ರಾಗೆ ಒಂದು 100-200 ಜನ ಬರ್ಬೇಕು, ಅಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಇರ್ತಾರೆ. ಹೀಗಾಗಿ ಬಸ್ಗಳು ಸರಿಯಾದ ಸಮಯಕ್ಕೆ ಬರ್ತಾ ಇಲ್ಲ ಒಂದು. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ ನಮ್ಮ ಏನು KSRTC ಡ್ರೈವರ್ಗಳು ಏನು ನಿಲುಗಡೆ ಯಾವ್ದನ್ನು ಸೂಚಿಸಿರ್ತಾರಲ್ಲ, ಅಲ್ಲಿ ಯಾವತ್ತೂ ಅವರು ಏನು ನಿಲುಗಡೆ ಮಾಡ್ತಾ ಇಲ್ಲ ಬಸ್ಗಳನ್ನ. ಅಂದ್ರೆ ಜಾಸ್ತಿ ಜನ ಸ್ಟೂಡೆಂಟ್ಸ್ ನಿಂತಿದ್ರು ಅಂತಂದ್ರೆ ಮುಂದ್ಗಡೆ ಹೋಗಿ ನಿಲ್ಸೋದು ಬಸ್ಗಳನ್ನ. ಈ ತರ ಅವ್ಯವಸ್ಥೆ ನಡೀತಾ ಇದೆ. ಅದಕ್ಕಾಗಿ ನಾವು ಇವತ್ತು ಕೇಂದ್ರೀಯ ಬಸ್ ನಿಲ್ದಾಣಕ್ಕೆ ಬಂದಿದ್ದೀವಿ. ನಮ್ಮ ಯಾರು ನಮ್ಮ KSRTC DC ಅವರು ಬಂದು ಇದಕ್ಕೆ ಪರಿಹಾರ ನೀಡುವವರೆಗೂ ನಾವೆಲ್ಲರೂ ಇಲ್ಲೇ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಧರಣಿಯನ್ನು ಕೊಡ್ತಾ ಇದ್ದೇವೆ.
ಮುಖ್ಯವಾಗಿ ಹೇಳ್ಬೇಕಂದ್ರ ನಮ್ಮ ಈ ರಾಜ್ಯ ಸರ್ಕಾರ ಏನಿ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದಾರಲ್ಲ, ಬಿಟ್ಟಿ ಭಾಗ್ಯಗಳಿಂದ ವಿದ್ಯಾರ್ಥಿಗಳಿಗೆ ಭಾಳ ಅನ್ಯಾಯ ಆಗತೈತಿ. ಇವ್ರು ಭಾಗ್ಯ ಕೊಟ್ರೆ ಹೆಣ್ಮಕ್ಳಿಗೆ, ಬಟ್ ವಿದ್ಯಾರ್ಥಿಗಳಿಗೆ ಏನಾಗತೈತಿ ಅನ್ನೋದು ಪರಿಜ್ಞಾನ ಇಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕೆ. ಇವ್ರು ಏನ್ ಮಾಡತ್ತಾರ ಅಂದ್ರೆ ಈ ಬಿಟ್ಟಿ ಭಾಗ್ಯ ಕೊಟ್ಟ ಫ್ರೀ ಬಸ್ ಮಾಡಿ ಎಲ್ಲಿ ದೇವಸ್ಥಾನಗಳು ಎಲ್ಲಿ ಮಹಿಳೆಯರು ಹೋಗಿರಂಗಿಲ್ಲ ಅಲ್ಲಿ ಮಹಿಳೆಯರ ದೇವಸ್ಥಾನಕ್ಕೆ ಹೋಗಿ ವಿದ್ಯಾರ್ಥಿಗಳಿಗೆ ಹೋಗೋದಂತದಾಗೈತಿ. ಈಗ ಇಲ್ಲೇ ನಾ ಬಹಳ ದೂರಿಂದ ಮಾತಾಡಂಗಿಲ್ಲ. ನಮ್ಮ ಸುಳೆಬಾವಿ ಏನೈತಲ್ಲ, ಸುಳೆಬಾವಿ ಮಹಾಲಕ್ಷ್ಮಿ ಈಗ ಪ್ರತಿ ಮಂಗಳವಾರ ಶುಕ್ರವಾರ ಅವತ್ತು ಕಾಲೇಜ್ಗಾಗ್ಲಿ ಸ್ಕೂಲ್ಗಳಿಗಾಗ್ಲಿ ಸ್ಟೂಡೆಂಟ್ಗಳು ಹೋಗತ್ತೆ ಇಲ್ಲ. ಮುಖ್ಯವಾಗಿ ಹೇಳೋದಂದ್ರೆ ಇವರು ಸುಳೆಬಾವಿ ಬಸ್ ಹೆಚ್ಚಿಗೆ ಬಿಟ್ಟಿದೇನಂತಾರ, ಬಟ್ ಅಲ್ಲೇ ಬಸವನ ಕುರ್ಚಿ ಮಠ ಇವರು ಬಸ್ ಪೂರ್ತಿ ಸರಿಯಾಗಿ ಬರತ್ತಿಲ್ಲ. ಇವರು ಹೈವೇ ಸ್ಟೇಟ್ ಹೈವೇ ಏನೈತಲ್ಲ, ಸ್ಟೇಟ್ ಹೈವೇದಿಂದ ಹೊಂಟಾರ. ಒಂದ್ ವೇಳೆ ಊರೊಳಗೆ ಹಾಕಿರು ನಮ್ಮ ಊರಿನ ವಿದ್ಯಾರ್ಥಿಗಳಿಗೆ ಅಲ್ಲಿ ಸರಿಯಾಗಿ ನಿಲುಗಡೆ ಮಾಡತ್ತಿಲ್ಲ. ಆ ವಿದ್ಯಾರ್ಥಿಗಳು ಹೆಂಗ್ ಹೋಗೋದು ಅನ್ನೋದು ಲಕ್ಷ್ಯ ಕೊಡತ್ತಿಲ್ಲ. ಇವ್ರು ಬರೀ ಏನ್ ಮಾಡತ್ತಾರು, ಫ್ರೀ ಬಸ್ ಇದ್ದವ್ರು ಮಹಿಳೆಯರ್ ನಚ್ಕೋತಾರು, ಹೋಯ್ ಬಿಡತ್ತಾರ. ವಿದ್ಯಾರ್ಥಿಗಳಿಗೆ ಏನಾಗತ್ತೈತೆ ಅನ್ನೋದು ಲಕ್ಷದಾಗ ಇಲ್ಲ ಇವ್ರಿಗೆ. ಈಗಾಗಲೇ 3-4 ಸಲ KSRTC DC ಅವ್ರಿಗೆ ಕೊಟ್ಟೈತೆ, ಬಟ್ ಅವ್ರು ಏನಷ್ಟ ಸರಿಯಾಗಿ ಇದನ್ ಮಾಡತ್ತಿಲ್ಲ ರೆಸ್ಪಾನ್ಸ್. ಹಿಂಗ ಮುಂದೆ ಹಾಕೊಂತ ಹೊಂಟ್ರೆ ಹೆಂಗ? ಅದೇ ರೀತಿ ಈಗ ನಾವು ಸುಮಾರು ವಿದ್ಯಾರ್ಥಿಗಳು ಅವ್ರ ಪ್ರಾಬ್ಲಮ್ ಕೇಳ್ಕೊಂಡು ಇಲ್ಲಿ ಬಂದಿದ್ ಕಣನ ಈಗ ಮೆಂಬರ್ಶಿಪ್ ಅಂತ ಮಾಡ್ತೇವೆ ನಾವು ಮಹಾ ಸದಸ್ಯತ್ವ ಅಭಿಯಾನ. ಅವಾಗ ಅವ್ರು ಮುಖ್ಯವಾಗಿ ಇದನ್ನ ಕೇಳ್ತಾರ, ನಾವು ಸರಿಯಾಗಿ ಬಸ್ಸಿಗೆ ಬರೋಲ್ಲು, ನಾವ್ ಏನ್ ಮಾಡಕ್ ಮೆಂಬರ್ಶಿಪ್ ಮಾಡ್ಕೋದಂತ ಕೇಳ್ತಾರ ಅವ್ರು. ಇದಕ್ಕ KSRTC DC ಅವರನ್ನ ಉತ್ತರ ಕೊಡ್ಬೇಕು. ಈಗಾಗಲೇ 3 ಸಲ ನಾವು ಮಾಡ್ತೇವೆ ಅಂತ ಇದಾರೆ ವ್ಯವಸ್ಥೆ. ಇವ್ರು ಜುಲೈ 15 ಕಣ ನಮ್ಮ ಒಂದ್ 100 ಬಸ್ ಬರೋದ ಅಂತ ಇದಾರೆ. ಈಗ ಹೊಳಿತೀರಿ ಈಗ ಆಗಸ್ಟ್ ಮುಗಿಯಾಕ ಬಂದ್ರು ಇವ್ರದ್ದು ಒಂದು ಬಸ್ ಇಲ್ಲ, ಒಂದ್ ಇದನ್ನಿಲ್ಲ. ನಮ್ಮ ಮನ್ವಿ ನೋಡತ್ತಾರೋ, ಸಹಿ ಹಾಕತ್ತಾರೋ, ಒಗದ್ ಬಿಡತ್ತಾರ. ಡಸ್ಟ್ಬಿನ್ ಕಾಗದಕ್ಕೆ ಒಗದಂಗ ಆಗತೈತಿ ನಮ್ಮ ಮನ್ವಿ.
ಇವ್ರು ಬರೀ ಅದ್ ಕಾಗದ ಪತ್ರ ಏನಂತ ತಿಳಿದಿದಾರ, ಒಂದ್ ಡಸ್ಟ್ಬಿನ್ ಕಾಗದ ಅಂತ ತಿಳಿದಿದಾರ ಇವ್ರು. ಇವ್ರು ಸರಿಯಾಗಿ ರೆಸ್ಪಾನ್ಸ್ ಮಾಡತ್ತಿಲ್ಲ. ಹಿಂಗ ಮುಂದ್ ಹಾಕೊಂಡ್ ಹೊಂಟ್ರ ಇಡೀ KSRTCಗೆ ನಾವು ಮುತ್ತಿಗೆ ಹಾಕ್ತೇವೆ ಅಂತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವಾರ್ನಿಂಗ್ ಮಾಡತೈತಿ ಇರ್ತಂತ. ಪ್ರಥಮ್ ಪಾಟೀಲ್.
आम्ही हलग्यावर नाही, आमच्या गावाला एक पण बस नाही. परत दुसऱ्या गावचे बस येतात, त्यांनी काय म्हणतात दुसरी बस थांबते, दुसरी बस थांबते, एक पण बस थांबत नाही. असं दररोज करतात. आजच 8 बस थांबवले नाहीत. एक बसमुळे किती प्रॉब्लेम होते. टाइम वरती बस नसते, काय करायचं आम्ही? आमचे 2-2 3-3 पिरियड चुकतात. कॉलेजमध्ये म्हणतात आम्हाला बस आहेत की इतके आहेत, तुम्ही काय करता म्हणतात बस नाहीत, आम्ही काय करायचं सांगा बघू.
बरोबर सकाळी 6:45 वाजल्यापासून बरोबर 7:45 पर्यंत थांबावं लागतंय आम्हाला बससाठी.
10-10 वाजेपर्यंत थांबायला लागतंय, 12-12 बस जातात.
एक एकदा कॉलेजला 10:30ला कॉलेज होत, कॉलेज सुरू होते 8:30ला, तरी आम्ही 10 वाजता कॉलेजला जाऊन पोहोचतो. 3-3 पिरियड चुकतात आमचे.
मग आम्ही काय करायचं?
आमच्या हलग्याला सेपरेट बस द्या time to time.
आमच्या Time आम्हाला पण बसच नाही, बसच नाही.
Khangaon बसच नाही, सांगतो मी. चंदगड पर्यंत येते बस, बस चंदगड पर्यंत येते पण खणगाव पर्यंत येत नाही. खणगावला बस मुळात बसच नाही. म्हणजे खणगाव पर्यंत बस म्हणजे सुळबा एकच, ती पण एकच बस. ती एक बस चुकली तर मग बसच नाही. पप्पाच्या बोलवायचं, गाडीवर न जायचं. इकडे कॉलेजला टाइम केलं, काय म्हणतात 100 बस असतात चंदगडला, पण काय माहित. आणि चंदगड 1 किलोमीटर आहे दूर खणगाव त्याच्यापेक्षा.
काम सोडून यायचं काय
आणि डॅम बस तर अजिबात थांबवतच नाही. काय म्हणतात तुम्हाला सिटी बस आहे की नाही? मग आम्ही काय करायचं? इकडे जायचं का तिकडे जायचं? कुणाचं नाही ऐकायचं. एक बस नाही आम्हाला.